ಒಂದು ಈ ಸೊತ್ತಿಗೆ 40,000 ಚಾರ್ಜ್ ಮಾಡೋ ಪಿಡಿಒ ಅಧಿಕಾರಿಗೆ. ಪಿಡಿಒ ಯಾರಿಗೂ ಬೇಡ ಇಂಥದ್ದು, ಎಂತ ಊರಲ್ಲೂ ಬೇಡ. ಬಗ್ಗೂರ್ ಕುಂ ಜಾಗನ ಯಾರ್ಯಾರಿಗೂ ಮಾರ್ಕೊಂಡು ತಿಂದಿದ್ದಾರೆ. ಈ ಊರಲ್ಲಿ ಬಡೂರ್ ಬಗ್ಗೂರಿಗೆ ಒಂದ್ ನ್ಯಾಯ ಕೊಡ್ಸಕ್ಕಾಗಲ್ಲ. ಇವತ್ತಿನವರೆಗೂ ಲಂಚ ತಿಂದು ತಿಂದು ಹೆಮ್ಮೆರಾಗಿ ಬೆಳೆದಿದ್ದಾರೆ, ಆಲಂಬರಾಗಿದ್ದಾರೆ. ಇಂಥ ಪಿಡಿಒ ಯಾವ ಊರಲ್ಲೂ ಬೇಡ. ಭ್ರಷ್ಟಾಚಾರ ಪಿಡಿಒ, ಲಫಂಗ ಪಿಡಿಒ. ಒಂದು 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 ಈ ಸೊತ್ತು ಬೇಕು ಅಂದ್ರೆ 800 ರೂಪಾಯಿ ಚಾರ್ಜ್ ಇರೋದನ್ನ 40,000 ಲಂಚ ತಗೊಂಡಿದ್ದಾನೆ ಈ ಮನುಷ್ಯ.
ಮತ್ತೆ ಫಿಕ್ಸ್ ರೇಟ್ 7,000.
ನೀಟಾಗಿ ನೋಡ್ಕೊಡಿ ಈ ಮನುಷ್ಯನ. ಎಲ್ಲೇ ಸಿಕ್ಕುದು ಥೂ ಅಂತ ಉಗಿಬೇಕು. ಯಾರೇ ಬಂದ್ರು, ಇವ್ರ ರಿಲೇಷನ್ ಆಗ್ಲಿ ಯಾರೇ ಆಗ್ಲಿ, ಪ್ರತಿಯೊಬ್ರು ಹೋಗಿ.
ಸಂತೆಗೂರು ಪಂಚಾಯತಿ.
ಅದು ಸಂತೆಕುಡ್ರನ್ನ ಊರ್ನ ಮಾರ್ಕೊಂಡ್ ತಿಂದಿದ್ದಾರೆ ಇವರೆಲ್ಲ. ಇಂಥ ಭ್ರಷ್ಟಾಚಾರ ಪಿಡಿಒ ಇರಬೇಕು. ಅವರಿಂದ ಒಳ್ಳೊಳ್ಳೆ ಮೆಂಬರ್ಗಳಿಗೆಲ್ಲ ಕೆಟ್ಟ ಹೆಸರು ತಂದಿದ್ದಾರೆ ಇಂಥ ಪಿಡಿಒ ಇರೋದ್ರಿಂದ. ಏನಾದ್ರು ಬಂದ್ರೆ ಮೆಂಬರ್ ಮೇಲೆ ಹಾಕ್ಬಿಡೋದು. ಏ, ಮೆಂಬರ್ ಹೇಳಿದ್ರು, ಮೆಂಬರ್ ಏನೋ ಒಂದು ಏನೋ ತಲೆ ವಾಶ್ ಮಾಡ್ಬಿಟ್ಟು ಸೈನ್ ಹಾಕಮ್ಮ ಅಂತ ಸೈನ್ ಹಾಕ್ಸ್ಕೊಂಡ್ಬಿಡ್ತಾರೆ. ಎಷ್ಟು ಲೂಟಿ ಮಾಡ್ಯಾರ ಗೊತ್ತಾ ಅಧ್ಯಕ್ಷರು ಸೈನ್ ಮಾಡಿಸ್ಕೊಂಡು? ನೋಡಿ, ಇವ್ರ ಅಧ್ಯಕ್ಷರು, ಇವ್ರು ಸೈನ್ ಮಾಡಿಸ್ಕೊಂಡು ಆ ಪಿಡಿಒ ಬರೀ ಲಂಚ. ಎಷ್ಟು ಹೊಟ್ಟೆ ಮೇಲೆ ಹೊಡೆದಿದ್ದಾರೆ ಗೊತ್ತಾ? ಮುಖ ನೋಡ್ರಿ. ಇಂಥ ಪಿಡಿಒ, ಇಂಥ ಬದುಕು ಬೇಕಾ? ಹೊಟ್ಟೆ ಮೇಲೆ ಹೊಡೆದು ಬದುಕು ಬೇಕಾ? ಹಾ? ಬಡವ್ರ ದುಡ್ಡು ತಿಂದು ತಿಂದು ನಿಮಗೆ ಅದು ಜೀರ್ಣ ಆಗುತ್ತಾ? ಏಳಿಗೆ ಆಗುತ್ತಾ? ಹಾ? ಭ್ರಷ್ಟಾಚಾರ ಅಧಿಕಾರಿ. ಅದಕ್ಕೆ ಊರಲ್ಲಿ ಮೆರವಣಿಗೆ ಮಾಡ್ತಾ ಇದ್ದೀವಿ ಇವತ್ತು. ನೋಡ್ಕೊಳ್ಳಿ, ಇದು ಎಲ್ಲ ಕರ್ನಾಟಕದ ಜನತೆ ಇವತ್ತು ನೋಡ್ಬೇಕು. ಪ್ರತಿ ಊರಲ್ಲೂ ಇಂಥ ಪಿಡಿಒ ಇದ್ರೆ ಊರ್ನೇ ಉದ್ಧಾರ ಮಾಡಕ್ ಬಿಡಲ್ಲ, ಊರ್ನ ಮಾರ್ಕೊಂಡ್ ತಿಂದ್ಬಿಡ್ತಾರೆ ಇಂಥ ಪಿಡಿಒ ಇದ್ರೆ.